ಚಿತ್ರರಂಗಕ್ಕೆ ಮತ್ತೊಂದು ದೊಡ್ಡ ಮಡಿ ಆಗೋದಾಗಿದೆ ಅಂತ ಹೇಳ್ಬೋದು. ಅದು ಕನ್ನಡದ ಖ್ಯಾತ ನಟ ಬಿರ್ದರ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಬಿರ್ದರ್ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಸಿನಿಮಾದಲ್ಲಿ ಅವರದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಬಿರ್ದರ್ ಅವರು ಸುಮಾರು ಏಳ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸದ್ಯ ಈಗ ಎಪ್ಪತ್ತೈದು ವರ್ಷ ವಯಸ್ಸಾಗಿರುವ ಬಿರ್ದರ್ಗೆ ಕೆಲವೊಂದು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದಾರೆ. ಇತ್ತೀಚೆಗೆ ಅಂತಂದರೆ ಕಾಟೇರ ಸಿನಿಮಾದಲ್ಲಿ ಅವರು ಕೊನೆಯ ಸಿನಿಮಾನು ಕೂಡ ಆಯಿತು ಅಂತ ಹೇಳ್ಬೋದು. ತದನಂತರ ಇತ್ತೀಚೆಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುಳ್ಳು ಸುದ್ದಿ ಒಂದು ಹರಡಾಡಿತ್ತು. ಅದೇನಪ್ಪ ಅಂದರೆ ಬಿರ್ದರ್ ಅವರು ಏನಿಲ್ಲ, ಬಿರ್ದರ್ ಅವರು ಕೊನೆ ಸೆಳೆದಿದ್ದಾರೆ ಮಾಹಿತಿಗಳು ಕೂಡ ಬಂದಿತ್ತು. ಆದರೆ ಅವೆಲ್ಲ ಸುಳ್ಳು ಸುದ್ದಿ ಎಂಬುದು ಈಗ ಸ್ಪಷ್ಟವಾಗಿರುವಂಥದ್ದು. ಹೌದು, ಬಿರ್ದರ್ ಅವರು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ. ಕೆಲವೊಂದು ವಯಸ್ಸಾದ ಕಾಯಿಲೆ ಬಳಲ್ತಿದ್ದಾರೆ ಹೊರತು ಬಿಟ್ಟರೆ ಅವಕಾಶಗಳ ಕೊರತೆಯಿಂದಾಗಿ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಿಲ್ಲ ಅನ್ನೋದೊಂದು ಬಿಟ್ಟರೆ, ಆದರೆ ಬಿರ್ದಾರ್ ಅವರ ಏನಿಲ್ಲ ಅಂತ ಹೇಳಿ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸಿರೋದು ಭಾಳ ಬೇಸರದ ಸುದ್ದಿ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಅತಿ ಹೆಚ್ಚಾಗಿ ಹೆಸರು ಮಾಡಿ ಕಾಮಿಡಿಯನ್ನಾಗಿ, ಕೆಲವೊಂದು ಸಿನಿಮಾಗಳ ನಾಯಕನಾಗಿ, ಹಳೆಯ ಸಿನಿಮಾಗಳಲ್ಲಿ ಕೂಡ ತುಂಬ ಕಾಣಿಸ್ಕೊಂಡಿದ್ದರು. ರಂಗಭೂಮಿ ಕಲಾವಿದರಾಗಿ ಬಂದಂಥ ಬಿರ್ದಾರರು ತುಂಬಾ ಕಷ್ಟಪಟ್ಟು ಮೇರು ಬಂದಂಥ ಕಲಾವಿದ ಅಂತ ಹೇಳ್ಬೋದು. ಸದ್ಯ ಚಿತ್ರರಂಗದಿಂದ ಕೆಲವು ಅವಕಾಶಗಳ ಕೊರತೆ ಉಂಟಾಗಿ ಈಗ ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥ ಸುಳ್ಳು ಸುದ್ದಿಗಳಿಂದ ಹೀಗಾಗಿದೆ.